ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. S L C, P U C, degree ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫೀಮೇಲ್ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಫ್ರೆಂಡ್ಸ್, ಜೂನಿಯರ್ ಚಾಲಕ ಹಾಗೂ ಇನ್ನೂ ಉಳಿದಂಥ ಹುದ್ದೆಗಳು ಸಹಾಯಕ ಸೇರಿ ಕಚೇರಿ ಸಹಾಯಕ ಹುದ್ದೆಗಳಾಗಿರ್ತವೆ. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ. ಇನ್ನು ಬೋತ್ ಮೇಲ್ ಆ್ಯಂಡ್ ಫೀಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಕರ್ನಾಟಕದಲ್ಲಿ ಹುದ್ದೆಗಳಿರ್ತವೆ. ಒಂದೂರ ಎಂಟು ಹುದ್ದೆಗಳಿದ್ದಾವೆ ನೋಡಿ. ನೋಡಿ, ಒಂದೂರ ಎಂಟು ಹುದ್ದೆಗಳಿದ್ದಾವೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೋಡಿ, ಮಿನರಲ್ ಎಕ್ಸ್ಪ್ಲೋರೇಷನ್ ಕನ್ಸಲ್ಟೆನ್ಸಿ ಲಿಮಿಟೆಡ್ ಏನು ಸರ್ಕಾರಿ ಒಂದು ಇಲಾಖೆ ಆಗಿರುವಂಥ ಸರ್ಕಾರದಿಂದ ನೇಮಕಾತಿ ಆಗಿರುತ್ತೆ. ಒಂದೂರ ಎಂಟು ಹುದ್ದೆಗಳು ಅಖಿಲ ಭಾರತದಲ್ಲಿ ನೇಮಕಾತಿ ಆಗಿರುತ್ತೆ, ಕರ್ನಾಟಕ ಸೇರಿ. ಸಹಾಯಕ ಜೂನಿಯರ್ ಚಾಲಕ ಮತ್ತು ಇನ್ನೂ ಹಲವು ಹುದ್ದೆಗಳಿದ್ದಾವೆ. ಹತ್ತೊಂಬತ್ತು ಸಾವಿರದಿಂದ ಐವತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಫ್ರೆಂಡ್ಸ್, ಹುದ್ದೆಗಳ ಒಂದು ಡೀಟೇಲ್ಸನ್ನು ನೋಡೋದಾದರೆ ಇಲ್ಲಿ ನೋಡಿ, ಲೆಕ್ಕ ಪರಿಶೋಧಕ ಲೆಕ್ಕಿಗ ಆರು ಹುದ್ದೆಗಳಿದ್ದಾವೆ. ಇಪ್ಪತ್ತೆರಡು ಸಾವಿರದಿಂದ ಐವತ್ತೈದು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಿಂದಿ ಅನುವಾದಕ ಒಂದು ಹುದ್ದೆ ಇದೆ. ಹಾಗೆ ಸರ್ವೆ ಮತ್ತು ಡ್ರಾಫ್ಟ್ಮ್ಯಾನ್ ಹದಿನೈದು ಹುದ್ದೆಗಳಿದ್ದಾವೆ. ತಂತ್ರಜ್ಞ ಮಾದರಿ ಎರಡು ಹುದ್ದೆಗಳು, ತಂತ್ರಜ್ಞ ಪ್ರಯೋಗಾಲಯ ಮೂರು ಹುದ್ದೆಗಳು, ಸಹಾಯಕ ಸಾಮಗ್ರಿಗಳು ಹದಿನಾರು ಹುದ್ದೆಗಳು, ಸಹಾಯಕ ಖಾತೆಗಳು ಹತ್ತು ಹುದ್ದೆ ಇದೆ. ಸ್ಟೆನೋಗ್ರಾಫರ್ ಇಂಗ್ಲೀಷ್ ನಾಲ್ಕು ಹುದ್ದೆ ಇದೆ ನೋಡಿ. ಈ ಒಂದು ಎಲ್ಲ ಹುದ್ದೆಗಳಿಗೂ ಇಪ್ಪತ್ತು ಸಾವಿರದಿಂದ ನಲವತ್ತೊಂಬತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ಇನ್ನು ಸಹಾಯಕ ಹಿಂದಿ ಒಂದು ಹುದ್ದೆ ಇದೆ, ಎಲೆಕ್ಟ್ರಿಷಿಯನ್ ಒಂದು ಹುದ್ದೆ, ಯಂತ್ರಶಿಲ್ಪಿ ಐದು ಹುದ್ದೆ, ತಂತ್ರಜ್ಞ ಹನ್ನೆರಡು ಹುದ್ದೆ, ಮೆಕ್ಯಾನಿಕ್ ಒಂದು ಹುದ್ದೆ ಇದೆ ನೋಡಿ. ಹಾಗೂ ಮೆಕ್ಯಾನಿಕ್ ಮತ್ತು ಆಪರೇಟರ್ ಡ್ರಿಲ್ಲಿಂಗ್ ಇಪ್ಪತ್ತೈದು ಹುದ್ದೆಗಳಿದ್ದಾವೆ. ಜೂನಿಯರ್ ಚಾಲಕ ಆರು ಹುದ್ದೆಗಳಿದ್ದಾವೆ. ಹತ್ತೊಂಬತ್ತು ಸಾವಿರದಿಂದ ನಲವತ್ತೇಳು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಯಾವ ಒಂದು ಹುದ್ದೆಗಳಿಗೆ ಏನು ಅರ್ಹತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಲೆಕ್ಕ ಪರಿಶೋಧಕ ಸಿ ಎ ಅಥವಾ I C W ಅಥವಾ ಪದವಿ ಆಗಿರಬೇಕು, ಯಾವುದೇ ಪದವಿ. ಹಿಂದಿ ಅನುವಾದಕ ಸ್ನಾತಕೋತ್ತರ ಪದವಿ, ತಂತ್ರಜ್ಞ ಸರ್ವೆ ಎಸ್ ಎಲ್ ಸಿ ಅಥವಾ I T I ಆಗಿರಬೇಕು. ತಂತ್ರಜ್ಞ ಮಾದರಿ ಮಾದರಿ ಅಥವಾ ತಂತ್ರಜ್ಞ ಪ್ರಯೋಗಾಲಯ ಬಿ ಎಸ್ ಸಿ ಕೇಳಿದ್ದಾರೆ. ಸಹಾಯಕ ಸಾಮಗ್ರಿಗಳು ಬಿ ಕಾಮ್ ಅಥವಾ ಪದವಿ, ಸಹಾಯಕ ಖಾತೆಗಳು ಬಿ ಕಾಮ್ ಕೇಳಿದ್ದಾರೆ ನೋಡಿ. ಸ್ಟೆನೋಗ್ರಾಫರ್ ಇಂಗ್ಲೀಷ್ ಪದವಿ ಪ್ರಧಾನ ಕೇಳಿದ್ದಾರೆ. ಸಹಾಯಕ ಹಿಂದಿ ಪದವಿ ಕೇಳಿದ್ದಾರೆ, ಯಾವುದೇ ಪದವಿ. ಎಲೆಕ್ಟ್ರಿಷಿಯನ್ ಮತ್ತು ವಸ್ತು ಯಂತ್ರಶಿಲ್ಪಿ I T I ಆದಂಥ ಅಭ್ಯರ್ಥಿಗಳು. ಇನ್ನು ತಂತ್ರಜ್ಞ ಕೊರವಿಗೆ ಎಸ್ ಎಲ್ ಸಿ ಅಥವಾ I T I, mechanic I T I ಕೇಳಿದ್ದಾರೆ ನೋಡಿ. ಮೆಕ್ಯಾನಿಕ್ ಮತ್ತು ಆಪರೇಟರ್ ಡ್ರಿಲ್ಲಿಂಗ್ ಹಾಗೂ ಜೂನಿಯರ್ ಚಾಲಕ ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ. ಇನ್ನು ವಯೋಮಿತಿ ನೋಡಿ, ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಹಾಗೂ P W D N C L ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ S C, S T, P W D, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಹಾಗೆ ಸಾಮಾನ್ಯ ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ credit card, debit card, net banking ಮೂಲಕ ನೀವು ಪಾವತಿಯನ್ನು ಮಾಡ್ಬೋದು. ಹಾಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ಈ ಒಂದು ಗೌರ್ಮೆಂಟ್ ಹುದ್ದೆಗಳಿಗೆ ನೀವು ಸರ್ಕಾರಿ ಹುದ್ದೆಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಅರ್ಜಿ ಸಲ್ಲಿಸುವಾಗ caste income certificate, Aadhaar card ಮತ್ತು ಒಂದು ಫೋಟೋ ಮತ್ತು ಫ್ರೆಂಡ್ಸ್ ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸ್ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇದರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. S L C, P U C, degree ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಫ್ರೆಂಡ್ಸ್, ಜೂನಿಯರ್ ಚಾಲಕ ಹಾಗೂ ಇನ್ನೂ ಉಳಿದಂಥ ಹುದ್ದೆಗಳು ಸಹಾಯಕ ಸೇರಿ ಕಚೇರಿ ಸಹಾಯಕ ಹುದ್ದೆಗಳಾಗಿರ್ತವೆ. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ. ಇನ್ನು ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಕರ್ನಾಟಕದಲ್ಲಿ ಹುದ್ದೆಗಳಿರ್ತವೆ. ಒಂದೂರ ಎಂಟು ಹುದ್ದೆಗಳಿದ್ದಾವೆ ನೋಡಿ. ನೋಡಿ ಒಂದೂರ ಎಂಟು ಹುದ್ದೆಗಳಿದ್ದಾವೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೋಡಿ, ಮಿನರಲ್ ಎಕ್ಸ್ಪ್ಲೋರೇಷನ್ ಕನ್ಸಲ್ಟೆನ್ಸಿ ಲಿಮಿಟೆಡ್ ಏನು ಸರ್ಕಾರಿ ಒಂದು ಇಲಾಖೆ ಆಗಿರುವಂಥ ಸರ್ಕಾರದಿಂದ ನೇಮಕಾತಿ ಆಗಿರುತ್ತೆ. ಒಂದೂರ ಎಂಟು ಹುದ್ದೆಗಳು ಅಖಿಲ ಭಾರತದಲ್ಲಿ ನೇಮಕಾತಿ ಆಗಿರುತ್ತೆ, ಕರ್ನಾಟಕ ಸೇರಿ. ಸಹಾಯಕ ಜೂನಿಯರ್ ಚಾಲಕ ಮತ್ತು ಇನ್ನೂ ಹಲವು ಹುದ್ದೆಗಳಿದ್ದಾವೆ. ಹತ್ತೊಂಬತ್ತು ಸಾವಿರದಿಂದ ಐವತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಫ್ರೆಂಡ್ಸ್, ಹುದ್ದೆಗಳ ಒಂದು ಡೀಟೇಲ್ಸನ್ನು ನೋಡೋದಾದರೆ ಇಲ್ಲಿ ನೋಡಿ, ಲೆಕ್ಕ ಪರಿಶೋಧಕ ಲೆಕ್ಕಿಗ ಆರು ಹುದ್ದೆಗಳಿದ್ದಾವೆ. ಇಪ್ಪತ್ತೆರಡು ಸಾವಿರದಿಂದ ಐವತ್ತೈದು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಿಂದಿ ಅನುವಾದಕ ಒಂದು ಹುದ್ದೆ ಇದೆ. ಹಾಗೆ ಸರ್ವೆ ಮತ್ತು ಡ್ರಾಫ್ಟ್ಮ್ಯಾನ್ ಹದಿನೈದು ಹುದ್ದೆಗಳಿದ್ದಾವೆ. ತಂತ್ರಜ್ಞ ಮಾದರಿ ಎರಡು ಹುದ್ದೆಗಳು, ತಂತ್ರಜ್ಞ ಪ್ರಯೋಗಾಲಯ ಮೂರು ಹುದ್ದೆಗಳು, ಸಹಾಯಕ ಸಾಮಗ್ರಿಗಳು ಹದಿನಾರು ಹುದ್ದೆಗಳು, ಸಹಾಯಕ ಖಾತೆಗಳು ಹತ್ತು ಹುದ್ದೆ ಇದೆ. ಸ್ಟೆನೋಗ್ರಾಫರ್ ಇಂಗ್ಲೀಷ್ ನಾಲ್ಕು ಹುದ್ದೆ ಇದೆ ನೋಡಿ. ಈ ಒಂದು ಎಲ್ಲ ಹುದ್ದೆಗಳಿಗೂ ಇಪ್ಪತ್ತು ಸಾವಿರದಿಂದ ನಲವತ್ತೊಂಬತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ಇನ್ನು ಸಹಾಯಕ ಹಿಂದಿ ಒಂದು ಹುದ್ದೆ ಇದೆ, ಎಲೆಕ್ಟ್ರಿಷಿಯನ್ ಒಂದು ಹುದ್ದೆ, ಯಂತ್ರಶಿಲ್ಪಿ ಐದು ಹುದ್ದೆ, ತಂತ್ರಜ್ಞ ಹನ್ನೆರಡು ಹುದ್ದೆ, ಮೆಕ್ಯಾನಿಕ್ ಒಂದು ಹುದ್ದೆ ಇದೆ ನೋಡಿ. ಹಾಗೂ ಮೆಕ್ಯಾನಿಕ್ ಮತ್ತು ಆಪರೇಟರ್ ಡ್ರಿಲ್ಲಿಂಗ್ ಇಪ್ಪತ್ತೈದು ಹುದ್ದೆಗಳಿದ್ದಾವೆ. ಜೂನಿಯರ್ ಚಾಲಕ ಆರು ಹುದ್ದೆಗಳಿದ್ದಾವೆ. ಹತ್ತೊಂಬತ್ತು ಸಾವಿರದಿಂದ ನಲವತ್ತೇಳು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಯಾವ ಒಂದು ಹುದ್ದೆಗಳಿಗೆ ಏನು ಅರ್ಹತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಲೆಕ್ಕ ಪರಿಶೋಧಕ ಸಿ ಎ ಅಥವಾ I C W ಅಥವಾ ಪದವಿ ಆಗಿರಬೇಕು, ಯಾವುದೇ ಪದವಿ. ಹಿಂದಿ ಅನುವಾದಕ ಸ್ನಾತಕೋತ್ತರ ಪದವಿ, ತಂತ್ರಜ್ಞ ಸರ್ವೆ ಎಸ್ ಎಲ್ ಸಿ ಅಥವಾ I T I ಆಗಿರಬೇಕು. ತಂತ್ರಜ್ಞ ಮಾದರಿ ಮಾದರಿ ಅಥವಾ ತಂತ್ರಜ್ಞ ಪ್ರಯೋಗಾಲಯ ಬಿ ಎಸ್ ಸಿ ಕೇಳಿದ್ದಾರೆ. ಸಹಾಯಕ ಸಾಮಗ್ರಿಗಳು ಬಿ ಕಾಮ್ ಅಥವಾ ಪದವಿ, ಸಹಾಯಕ ಖಾತೆಗಳು ಬಿ ಕಾಮ್ ಕೇಳಿದ್ದಾರೆ ನೋಡಿ. ಸ್ಟೆನೋಗ್ರಾಫರ್ ಇಂಗ್ಲೀಷ್ ಪದವಿ ಪ್ರಧಾನ ಕೇಳಿದ್ದಾರೆ. ಸಹಾಯಕ ಹಿಂದಿ ಪದವಿ ಕೇಳಿದ್ದಾರೆ, ಯಾವುದೇ ಪದವಿ. ಎಲೆಕ್ಟ್ರಿಷಿಯನ್ ಮತ್ತು ವಸ್ತು ಯಂತ್ರಶಿಲ್ಪಿ I T I ಆದಂಥ ಅಭ್ಯರ್ಥಿಗಳು. ತಂತ್ರಜ್ಞ ಕೊರವಿಗೆ ಎಸ್ ಎಲ್ ಸಿ ಅಥವಾ I T I, mechanic I T I ಕೇಳಿದ್ದಾರೆ ನೋಡಿ. ಮೆಕ್ಯಾನಿಕ್ ಮತ್ತು ಆಪರೇಟರ್ ಡ್ರಿಲ್ಲಿಂಗ್ ಹಾಗೂ ಜೂನಿಯರ್ ಚಾಲಕ ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ. ಇನ್ನು ವಯೋಮಿತಿ ನೋಡಿ, ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಹಾಗೂ P W D N C L ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ S C, S T, P W D, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಹಾಗೆ ಸಾಮಾನ್ಯ, ಒ ಬಿ ಸಿ ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ credit card, debit card, net banking ಮೂಲಕ ನೀವು ಪಾವತಿಯನ್ನು ಮಾಡ್ಬೋದು. ಹಾಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ಈ ಒಂದು ಗೌರ್ಮೆಂಟ್ ಹುದ್ದೆಗಳಿಗೆ ನೀವು ಸರ್ಕಾರಿ ಹುದ್ದೆಗಳು ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಅರ್ಜಿ ಸಲ್ಲಿಸುವಾಗ caste income certificate, Aadhaar card ಮತ್ತು ಒಂದು ಫೋಟೋ ಮತ್ತು ಫ್ರೆಂಡ್ಸ್ ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸ್ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇದರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ.